ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CTETಗೆ ಸಂಬಂಧಪಟ್ಟ ಹಾಗೆ ಸೈಕಾಲಜಿಗೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ CTET ಪರೀಕ್ಷೆಗೆ ಜೊತೆಗೆ GPSTR, HSTR, PSTR ಪರೀಕ್ಷೆಗೂ ಕೂಡ ಬಹಳ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. Which of the following is or are not part of a quality learning environment ಅಂತ ಕೇಳಿದ್ದಾರೆ. ಅಂದರೆ ಉತ್ತಮ ಗುಣಮಟ್ಟದ ಕಲಿಕಾ ವಾತಾವರಣದ ಭಾಗವಾಗಿರದ ಅಂಶ ಯಾವುದು ಅಂತ. ಅಂದರೆ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ಗುಣಮಟ್ಟದ ಕಲಿಕಾ ವಾತಾವರಣದ ಭಾಗ ಅಲ್ಲ ಅನ್ನೋದು ಪ್ರಶ್ನೆ. ಸೊ ಇದರಲ್ಲಿ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1, it includes summative assessment. ಇದರಲ್ಲಿ ಸಮೇಟಿವ್ ಅಸೆಸ್ಮೆಂಟ್ ಇನ್ಕ್ಲೂಡ್ ಆಗಿದೆ, ಸೇರಿದೆ ಅಂತ. So it taken into consideration the benefits, sorry, beliefs ಅದು. It taken into consideration of beliefs, attitudes, skills and knowledge of the learners ಅಂತ ಇದೆ. ಅಂದರೆ ಕಲಿಯುವವರ ನಂಬಿಕೆಗಳು, ಮನೋಭಾವ, ಕೌಶಲ್ಯಗಳು ಮತ್ತು ಜ್ಞಾನವನ್ನು ಇದು ಪರಿಗಣನೆ ಮಾಡುತ್ತೆ ಅಂತ. ಸೊ ಸಿ ಅಂತ ನೋಡಿ, it helps learners to become knowledgeable by learning in ways that lead to understand ಅಂತ. ಕಲಿಯುವವರಿಗೆ ಅರ್ಥಪೂರ್ಣವಾಗಿ ಕಲಿಯೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಆ್ಯಂಡ್ ನಾಲ್ಕನೇದು, it allows learners, teachers and administrators feel connected to the community as a whole ಅಂತ ಇದೆ. ಅಂದರೆ ಕಲಿಯುವವರು, ಶಿಕ್ಷಕರು ಮತ್ತು ಆಡಳಿತಗಾರರು ಸಮುದಾಯದೊಂದಿಗೆ ಸಂಪರ್ಕ ಹೊಂದುವಂತೆ ಮಾಡುತ್ತೆ ಅಂತ. ಸೊ ಇದರಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ 1 ನೋಡಿ, ಇಲ್ಲಿ ಆಪ್ಷನ್ ಎ ಏನಿದೆ ಅಲ್ವಾ, it include summative assessment ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ಸೊ ಉತ್ತಮ ಗುಣಮಟ್ಟದ ಕಲಿಕಾ ವಾತಾವರಣ ಏನಿದೆ ಅಲ್ಲ, ಸೊ ಫಾರ್ಮೇಟಿವ್ ಅಸೆಸ್ಮೆಂಟ್, ನಿರಂತರ ಮೌಲ್ಯಮಾಪನ ಅಂತ ಹೇಳ್ತೀವಿ. ಸೊ ಕಲಿಯುವವರ ಅಗತ್ಯತೆಗಳು, ಅರ್ಥಪೂರ್ಣ ಕಲಿಕೆ ಮತ್ತು ಸಮುದಾಯದ ಒಂದು ಸಂಪರ್ಕಕ್ಕೆ ಇದು ಒತ್ತನ್ನು ಕೊಡುತ್ತೆ. ಬಟ್ ಸಮೇಟಿವ್ ಅಸೆಸ್ಮೆಂಟ್ ಅಂತಂದರೆ ಅಂತಿಮ ಪರೀಕ್ಷೆಗಳು, ಅಂದರೆ ವಾರ್ಷಿಕ ಪರೀಕ್ಷೆ ಅಂತ ಏನು ಹೇಳ್ತೀವಿ, ಫೈನಲ್ ಎಕ್ಸಾಮ್. ಸೊ ಇದು ಕಲಿಕೆಯ ಪ್ರಕ್ರಿಯೆಯ ಒಂದು ಗುಣಮಟ್ಟವನ್ನು ಹೆಚ್ಚು ಹೆಚ್ಚು ಮಾಡೋದಕ್ಕಿಂತ ಫಲಿತಾಂಶದ ಮೇಲೆ ಒತ್ತನ್ನು ನೀಡುತ್ತೆ. ಹಾಗಾಗಿ ಅದು ಗುಣಮಟ್ಟದ ಕಲಿಕಾ ವಾತಾವರಣದ ಮುಖ್ಯ ಭಾಗ ಅಲ್ಲ. ಯಾವುದು? Summative assessment. So option 1 ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ, the main purpose of conducting diagnostic test is for identifying dash ಅಂತ ಕೇಳಿದ್ದಾರೆ. ಸೊ ಡಯಾಗ್ನಾಸ್ಟಿಕ್ ಟೆಸ್ಟ್ ಅಂತ ಹೇಳಿದ್ರೆ ನಿರ್ಣಾಯಕ ಪರೀಕ್ಷೆ. ಸೊ ಈ ಒಂದು ಡಯಾಗ್ನಾಸ್ಟಿಕ್ ಟೆಸ್ಟನ್ನು ನಡೆಸ್ತಕ್ಕಂತಹ ಒಂದು ಮುಖ್ಯ ಉದ್ದೇಶ ಏನು, ಏನು ಪರ್ಪಸ್ಸಿಂದ ನಡೆಸ್ತೀವಿ ಅಂತ. ಸೊ ಆಪ್ಷನ್ಸ್ ನೋಡಿಲಿ ಈ ರೀತಿ ಕೊಟ್ಟಿದ್ದಾರೆ. Option 1, the general area of weakness in the performance of the class ಅಂತ, ಅಂದರೆ ತರಗತಿಯ ಒಟ್ಟು ದುರ್ಬಲತೆಯನ್ನು ಗುರುತಿಸೋದು. Option B, the specific nature of remedial program needed, ಪರಿಹಾರ ಕಾರ್ಯಕ್ರಮದ ಸ್ವಭಾವವನ್ನು ತಿಳಿಸೋದು. Option C, the causes underlying academic difficulties, ಶೈಕ್ಷಣಿಕ ಸಮಸ್ಯೆಗಳ ಮೂಲ ಕಾರಣ ತಿಳಿಯೋದಕ್ಕೆ. ಆ್ಯಂಡ್ ಆಪ್ಷನ್ 4, specific nature of student difficulties, ವಿದ್ಯಾರ್ಥಿಯ ನಿರ್ದಿಷ್ಟ ಸಮಸ್ಯೆಗಳ ಸ್ವಭಾವವನ್ನು ಗುರುತಿಸೋದು ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಬಂದಾಗ ಆಪ್ಷನ್ ಸಿ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಅಂದರೆ ಶೈಕ್ಷಣಿಕ ಸಮಸ್ಯೆಗಳ ಒಂದು ಮೂಲ ಕಾರಣವನ್ನು ತಿಳಿಯೋದು ಅಂತ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following refers to criterion referenced evaluation ಅಂತ ಕೇಳಿದ್ದಾರೆ. ಸೊ ಕ್ರೈಟೀರಿಯನ್ ರೆಫರೆನ್ಸ್ಡ್ ಇವ್ಯಾಲ್ಯೂಯೇಷನ್ ಅಂತ ಅಂದರೆ ಏನು ಅನ್ನೋದು ಪ್ರಶ್ನೆ ಕೇಳಿರುವಂಥದ್ದು. ಸೊ ಕ್ರೈಟೀರಿಯನ್, ಒಂದು ನಿಮಿಷ, ಇದನ್ನು ನಾನು ಅಂಡರ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. It measures student performance against a fixed set of learning standards ಅಂತ, ನಿಗದಿತ ಕಲಿಕಾ ಮಾನದಂಡಗಳೊಂದಿಗೆ ವಿದ್ಯಾರ್ಥಿಯ ಸಾಧನೆಯನ್ನು ಹೋಲಿಕೆ ಮಾಡೋದು ಅಂತ. Option B, it informs about how test takers have performed when compared to an average student ಅಂತ, ಸರಾಸರಿ ವಿದ್ಯಾರ್ಥಿಯೊಂದಿಗೆ ಹೋಲಿಕೆ ಮಾಡಿ ಸಾಧನೆಯನ್ನು ತಿಳಿಸೋದು ಅಂತ. So option C, both A and B. Option D, neither A nor B, A ಕೂಡ ಅಲ್ಲ ಬಿ ಕೂಡ ಅಲ್ಲ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಸರಿಯಾಗಿರುವಂತಹ ಒಂದು ಉತ್ತರ ಆಗುತ್ತೆ. It measures students performance against a fixed set of learning standards ಅಂತ. ಸೊ ನಿಗದಿತ ಕಲಿಕಾ ಮಾನದಂಡಗಳೊಂದಿಗೆ ವಿದ್ಯಾರ್ಥಿಯ ಒಂದು ಸಾಧನೆಯನ್ನು ಹೋಲಿಕೆ ಮಾಡೋದು ಅಂತ. ಸೊ ಇಲ್ಲಿ ಕ್ರೈಟೀರಿಯನ್ ರೆಫರೆನ್ಸ್ಡ್ ಇವ್ಯಾಲ್ಯೂಯೇಷನಲ್ಲಿ ವಿದ್ಯಾರ್ಥಿಯ ಸಾಧನೆಯನ್ನು ನಿಗದಿತ ಕಲಿಕಾ ಗುರಿ ಮತ್ತು ಮಾನದಂಡಗಳ ಜೊತೆಗೆ ಕಂಪೇರ್ ಮಾಡ್ತಾರೆ. ಸೊ ಇದು ಬೇರೆ ವಿದ್ಯಾರ್ಥಿಗಳ ಜೊತೆಗೆ ಹೋಲಿಕೆ ಮಾಡೋದಲ್ಲ, ಹಾಗಾಗಿ ಬಿ ತಪ್ಪಾಗಿರುತ್ತೆ. ಸೊ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಸರಿಯಾದ ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, the main purpose of conducting evaluation is dash ಅಂತ ಕೇಳಿದ್ದಾರೆ. ಅಂದರೆ ಮೌಲ್ಯಮಾಪನ ನಡೆಸ್ತಕ್ಕಂತಹ ಒಂದು ಮುಖ್ಯ ಉದ್ದೇಶ ಏನು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ. Option A, to label children as either slow learners or gifted ಅಂತ, ಮಕ್ಕಳನ್ನು ನಿಧಾನ ಕಲಿಯುವವರು ಅಥವಾ ಪ್ರತಿಭಾವಂತರಾಗಿ ಗುರುತಿಸೋದಿಕ್ಕೆ ಅಂತ. Option B, to identify children who need remediation, ಪರಿಹಾರಾತ್ಮಕ ಶಿಕ್ಷಣ ಬೇಕಾದ ಮಕ್ಕಳನ್ನು ಐಡೆಂಟಿಫೈ ಮಾಡೋಕ್ಕೆ. Option C, to diagnose learning difficulties and problem areas, ಕಲಿಕೆಯ ಸಮಸ್ಯೆಗಳು ಮತ್ತು ದುರ್ಬಲ ಭಾಗಗಳನ್ನು ಪತ್ತೆ ಹಚ್ಚೋದಕ್ಕೆ. ಆ್ಯಂಡ್ ಆಪ್ಷನ್ 4, to provide feedback on the Extent to which we have been successful in imparting education for a productive life. ಫಲಪ್ರದ ಜೀವನಕ್ಕೆ ಬೇಕಾದ ಶಿಕ್ಷಣವನ್ನು ನಾವು ಎಷ್ಟು ಯಶಸ್ವಿಯಾಗಿ ನೀಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಫೀಡ್ಬ್ಯಾಕನ್ನು ಪಡ್ಕೊಳ್ಳೋದು ಅಂತ, ಅಥವಾ ಒಂದು ಪ್ರತಿಕ್ರಿಯೆಯನ್ನು ಪಡ್ಕೊಳ್ಳೋದು ಅಂತ. ಸೊ ಏನಿರ್ಬೋದು ಹಾಗಾದರೆ? ನೀವು ಇಷ್ಟೆಲ್ಲ ಆಪ್ಷನ್ಸ್ ಗೊತ್ತಾಯಿತು. ಸೊ ಇವ್ಯಾಲ್ಯುವೇಷನ್ನ ಒಂದು ಮುಖ್ಯ ಉದ್ದೇಶ ಏನಿರ್ಬೋದು? ಎಸ್, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ಇಲ್ಲಿ ಮೌಲ್ಯಮಾಪನದ ಉದ್ದೇಶ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಒಂದು ಲೇಬಲ್ ಹಾಕೋದಲ್ಲ, ಆವ್ರೇಜ್, ಬಿಲೋ ಆವ್ರೇಜ್, ಡಿಸ್ಟಿಂಕ್ಷನ್ ಅಂತ ಲೇಬಲ್ ಹಾಕೋದಲ್ಲ. ಸೊ ಶಿಕ್ಷಣ ಪ್ರಕ್ರಿಯೆ ಎಷ್ಟು ಎಫೆಕ್ಟಿವ್ ಆಗಿದೆ, ಎಷ್ಟು ಪರಿಣಾಮಕಾರಿಯಾಗಿದೆ ಅನ್ನೋದನ್ನು ತಿಳ್ಕೊಂಡು ಶಿಕ್ಷಣವನ್ನು ಸುಧಾರಣೆ ಮಾಡೋದು ಈ ಒಂದು ಇವ್ಯಾಲ್ಯುವೇಷನ್ನ ಒಂದು ಮುಖ್ಯ ಪರ್ಪಸ್ ಅಥವಾ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Suppose you are the chairperson of a board of school education, how would you plan to improve the overall quality of education in the schools under your jurisdiction? This type of questions is an example of dash ಅಂತ ಕೇಳಿದ್ದಾರೆ. ಪ್ರಶ್ನೆ ಅರ್ಥ ಏನಂದರೆ, ನೀವು ಶಾಲಾ ಶಿಕ್ಷಣ ಮಂಡಳಿಯ ಅಧ್ಯಕ್ಷರಾಗಿದ್ದರೆ ನಿಮ್ಮ ವ್ಯಾಪ್ತಿಯ ಶಾಲೆಗಳ ಒಂದು ಗುಣಮಟ್ಟವನ್ನು ನೀವು ಹೇಗೆ ಸುಧಾರಿಸ್ತೀರಿ? ಸೊ ಇಂತಹ ಒಂದು ಪ್ರಶ್ನೆ ಯಾವ ತರಹದ ಒಂದು ಚಿಂತನಾ ಪ್ರಶ್ನೆಯ ಉದಾಹರಣೆ? ಸೊ ಈ ಥರ ಕ್ವೆಶನ್ಸ್ ಯಾವುದಕ್ಕೆ ಎಕ್ಸಾಂಪಲ್ ಅಂತ ಹೇಳಿ ಕೊಟ್ಟಿರುತ್ತೆ. So this type of question is an example of dash ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಲೋವರ್ ಆರ್ಡರ್ ಕನ್ವರ್ಜೆಂಟ್ ಅಂತ, ಅಂದರೆ ಕಡಿಮೆ ಮಟ್ಟದ ಸಂಯೋಜಿತ. So second one, lower order divergent ಅಂದರೆ ಕಡಿಮೆ ಮಟ್ಟದ ವಿಭಿನ್ನತೆ. ಆಪ್ಷನ್ 3 ಹೈಯರ್ ಆರ್ಡರ್ ಕನ್ವರ್ಜೆಂಟ್ ಅಂದರೆ ಉನ್ನತ ಮಟ್ಟದ ಸಂಯೋಜಿತ. ಆ್ಯಂಡ್ ನಾಲ್ಕನೇದು ಹೈಯರ್ ಆರ್ಡರ್ ಡೈವರ್ಜೆಂಟ್ ಅಂದರೆ ಉನ್ನತ ಮಟ್ಟದ ವಿಭಿನ್ನ ಅಂತ. ಸೊ ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಕ್ವೆಶ್ಚನ್ನು, ಎಷ್ಟನೇ ಕ್ವೆಶನ್ ಇದು? 55ನೇ ಒಂದು ಪ್ರಶ್ನೆ. ಆಪ್ಷನ್ ಸಿ ಉನ್ನತ ಮಟ್ಟದ ಸಂಯೋಜಿತ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಹೈಯರ್ ಆರ್ಡರ್ ಕನ್ವರ್ಜೆಂಟ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, Students in a class are asked to assemble various artifacts of their work in a notebook to demonstrate what they can do for their society. What kind of activity is this ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳು ತಮ್ಮ ಕೆಲಸಗಳ ಒಂದು ಸಂಗ್ರಹವನ್ನು ನೋಟ್ಬುಕ್ನಲ್ಲಿ ಸಂಗ್ರಹಿಸುವ ಚಟುವಟಿಕೆ ಯಾವುದು ಅಂತಂದರೆ, ವಿದ್ಯಾರ್ಥಿಗಳು ತಮ್ಮ ಸಮಾಜಕ್ಕೆ ಕೊಡುಗೆ ನೀಡುವ ಸಾಮರ್ಥ್ಯವನ್ನು ತೋರಿಸೋದಕ್ಕೆ ತಮ್ಮ ಒಂದು ಕೆಲಸಗಳ ಸಂಗ್ರಹವನ್ನು ನೋಟ್ಬುಕ್ನಲ್ಲಿ ಆ್ಯಡ್ ಮಾಡ್ತಾರೆ. ಇದು ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಮೌಲ್ಯಮಾಪನದ ವಿಧಾನ ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಎಸ್ಸೆ ಟೈಪ್ ಅಸೆಸ್ಮೆಂಟ್.
ಪ್ರಬಂಧ ಮಾದರಿ ಮೌಲ್ಯಮಾಪನ. ಆಪ್ಷನ್ ಬಿ ಅನೆಕ್ಡೋಟಲ್ ರೆಕಾರ್ಡ್ಸ್, ಅನುಭವಾತ್ಮಕ ದಾಖಲೆಗಳು. ಪ್ರಾಬ್ಲಮ್ ಸಾಲ್ವಿಂಗ್ ಅಸೆಸ್ಮೆಂಟ್, ಸಮಸ್ಯೆ ಪರಿಹಾರ ಮೌಲ್ಯಮಾಪನ. ಪೋರ್ಟ್ಫೋಲಿಯೋ ಅಸೆಸ್ಮೆಂಟ್ ಅಂತ ಇದೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಪೋರ್ಟ್ಫೋಲಿಯೋ ಅಸೆಸ್ಮೆಂಟ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಪೋರ್ಟ್ಫೋಲಿಯೋ ಅಂತ ಅಂದರೆ ವಿದ್ಯಾರ್ಥಿಯ ಕೆಲಸಗಳ ಒಂದು ಸಂಗ್ರಹ ಆಗಿರುತ್ತೆ. ಸೊ ಇದು ಒಬ್ಬ ವಿದ್ಯಾರ್ಥಿಯ ಪ್ರಗತಿ, ಸಾಮರ್ಥ್ಯ ಮತ್ತು ಕಲಿಕೆಯ ಒಂದು ಗುಣಮಟ್ಟವನ್ನು ನಮಗೆ ತೋರಿಸ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, failure of a child to perform well in class test leads us to believe that dash ಅಂತ ಕೇಳಿದ್ದಾರೆ. ಅಂದರೆ ಮಕ್ಕಳ ಒಂದು ಅಸಫಲತೆಯಿಂದ ನಾವು ಏನನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋದು. Option 1, assessment is objective and can be used to clearly identify failures ಅಂತ. ಅಂದರೆ ಮೌಲ್ಯಮಾಪನ ಸಂಪೂರ್ಣ ನಿಷ್ಪಕ್ಷ, ಏನು ಹೇಳ್ತಾರೆ, ಮೌಲ್ಯಮಾಪನ ಇವ್ಯಾಲ್ಯುವೇಷನ್ ಅನ್ನೋದು ಕಂಪ್ಲೀಟ್ ಆಗಿ ನಿಷ್ಪಕ್ಷವಾಗಿರುತ್ತೆ ಅಂತ. Option B, children are born with certain capabilities and deficit. ಮಕ್ಕಳು ಹುಟ್ಟತಾನೆ ಕೆಲವೊಂದು ಸಾಮರ್ಥ್ಯವನ್ನು ಅಥವಾ ಕೆಲವೊಂದು ಫೇಲ್ಯೂರ್ಗಳನ್ನ ಹೊಂದಿರ್ತಾರೆ ಅನ್ನೋದು. Option C, there is a need to reflect upon the syllabus, pedagogy and assessment process. ಪಠ್ಯಕ್ರಮ ಆಗಿರ್ಬೋದು, ಬೋಧನಾ ವಿಧಾನ ಆಗಿರ್ಬೋದು, ಮೌಲ್ಯಮಾಪನವನ್ನು ಪುನರ್ ಪರಿಶೀಲನೆ ಮಾಡಬೇಕು ಅನ್ನೋದು. And next, some children are deemed to fail irrespective of how hard the system tries ಅಂತ. ಕೆಲವು ಮಕ್ಕಳು ಯಾವಾಗ್ಲೂ ವಿಫಲರಾಗಿರ್ತಾರೆ ಎಲ್ಲದರಲ್ಲೂ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಕರೆಕ್ಟ್ ಆಗಿರುವಂತಹ ಒಂದು ಆನ್ಸರ್ ಆಗುತ್ತೆ. There is a need to reflect upon the syllabus, pedagogy and assessment process ಅನ್ನೋದು. ಸೊ ಮಗುವಿನ ಒಂದು ಫೇಲ್ಯೂರ್ ಅನ್ನೋದೇನಿದೆ, ಮಗುವಿನ ಒಂದು ವಿಫಲತೆಯನ್ನು ಸಿಸ್ಟಮ್ನ ದೋಷ ಅಂತ ನಾವು ನೋಡಬೇಕಾಗುತ್ತೆ. ಸೊ ಬೋಧನೆ ಆಗಿರ್ಬೋದು, ಪಠ್ಯಕ್ರಮ ಆಗಿರ್ಬೋದು, ಮೌಲ್ಯಮಾಪನವನ್ನು ನಾವು ಸುಧಾರಿಸ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಒಂದು ಪ್ರಶ್ನೆ, an upper primary school constructivist classroom would foresee the following role of students in their own assessment ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಒಂದು ನಿಮಿಷ. ಕನ್ಸ್ಟ್ರಕ್ಟಿವಿಸ್ಟ್ ತರಗತಿಯಲ್ಲಿ, ಕ್ಲಾಸ್ ರೂಮಲ್ಲಿ ವಿದ್ಯಾರ್ಥಿಗಳ ಒಂದು ಪಾತ್ರ ಏನು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ. Make detailed guidelines for how mark would be ಏನು correlated to students achievement and prestige in class ಅಂತ, ಅಂಕಗಳ ನಿಯಮಾವಳಿಯನ್ನು ತಯಾರಿಸೋದು ಅನ್ನೋದ್ರ ಬಗ್ಗೆ. And B, denying that assessment has a role in teaching learning ಅಂತ, ಮೌಲ್ಯಮಾಪನದ ಅವಶ್ಯಕತೆ ಇಲ್ಲ ಅನ್ನೋದನ್ನು ನಿರಾಕರಣೆ ಮಾಡೋದು. Option C, students would be the sole determinants of their own assessment, ತಾವೇ ತಮ್ಮ ಒಂದು ಮೌಲ್ಯಮಾಪನವನ್ನು ಮಾಡಿಕೊಳ್ಳೋದು ಅಂತ. And option D, students would plan for assessment with the teacher, ಶಿಕ್ಷಕರ ಜೊತೆಗೂಡಿ, ಜೊತೆ ಸೇರಿಕೊಂಡು ಮೌಲ್ಯಮಾಪನವನ್ನು ಯೋಜಿಸೋದು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಅನ್ನು ನಾವು ಸೆಲೆಕ್ಟ್ ಮಾಡ್ಕೊತ ಹೋಗ್ಬೋದು. So option D is the right answer. Constructivist ಮೆಥಡಲ್ಲಿ ಏನಾಗುತ್ತೆ, ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾ ಇರ್ತಾರೆ. ಸೊ ಅವರು ಶಿಕ್ಷಕರ ಜೊತೆ ಸೇರಿಕೊಂಡು ಇವ್ಯಾಲ್ಯೂಯೇಟನ್ನು ಅವರು ಏನು ಮಾಡ್ತಾರೆ, ರೂಪಿಸ್ತಾರೆ ಅಥವಾ ಪ್ಲ್ಯಾನ್ ಮಾಡ್ತಾರೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, as an upper primary school mathematics teacher you believe that. ಅಂದರೆ ನೀವು ಉತ್ತಮ ಗಣಿತ ಶಿಕ್ಷಕರ, ಅಂದರೆ ಉನ್ನತ ಪ್ರಾಥಮಿಕ ಗಣಿತ ಶಿಕ್ಷಕರಾಗಿ ನೀವು ಏನನ್ನು ನಂಬ್ತೀರಾ ಅಥವಾ ನೀವು ಏನನ್ನು ಪಾಲಿಸ್ತೀರಾ ಅನ್ನೋದು. So option A, students errors provide insights into their thinking. ವಿದ್ಯಾರ್ಥಿಗಳ ಒಂದು ತಪ್ಪುಗಳು ಅವರ ಚಿಂತನೆಗೆ ಒಳನೋಟ ನೀಡುತ್ತೆ ಅನ್ನೋದು. ಸೊ ಸೆಕೆಂಡ್ ಒನ್ ಬಂದು students need to possess procedural knowledge even if they don't understand conceptual basis ಅಂತ. ಅಂದರೆ ಅರ್ಥ ಇಲ್ಲದೆ ಇದ್ರೂ ಕೂಡ ಆ ಒಂದು ಮೆಥಡ್ ಅರ್ಥ ಆಗದೇ ಇದ್ರೂ ಕೂಡ ಆ ಒಂದು ಮೆಥಡ್ ಗೊತ್ತಿರಬೇಕು ಅನ್ನುವಂಥದ್ದು. So option C, not all children have the ability to study mathematics in upper primary school. ಎಲ್ಲ ಮಕ್ಕಳು ಕೂಡ ಗಣಿತವನ್ನು ಕಲಿಯೋದಕ್ಕೆ ಸಾಧ್ಯ ಇರೋದಿಲ್ಲ ಅಂತ. And last one, boys will learn mathematics without much effort since they are born with it and you need to pay more attention to girls ಅಂತ. ಹುಡುಗರು ಹುಟ್ಟಾನೆ ಗಣಿತದಲ್ಲಿ ಉತ್ತಮವಾಗಿರ್ತಾರೆ ಅನ್ನೋದು ಒಂದು ಆಪ್ಷನ್ ಇದೆ. ಸೊ ಈ ನಾಲ್ಕು ಆಪ್ಷನಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ ಎನ ಕನ್ಸಿಡರೇಷನ್ ಮಾಡ್ಬೋದು. Students errors provide insights into their thinking ಅಂತ. ವಿದ್ಯಾರ್ಥಿಗಳ ತಪ್ಪುಗಳು ಅವರ ಒಂದು ಚಿಂತನೆಗೆ ಒಳನೋಟ ನೀಡುತ್ತೆ. ವಿದ್ಯಾರ್ಥಿಗಳ ತಪ್ಪುಗಳು ಶಿಕ್ಷಕರಿಗೆ ಅವರ ಒಂದು ಚಿಂತನೆ ಅರ್ಥ ಮಾಡ್ಕೊಳ್ಳುವಿಕೆ, ಇದೆಲ್ಲ ಈ ಎಲ್ಲ ಒಂದು ಪ್ರೊಸೀಜರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which one of these statements do you agree with ಅಂತ ಕೇಳಿದ್ದಾರೆ. ನೀವು ಯಾವ ಹೇಳಿಕೆನ ಒಪ್ಕೊಳ್ತೀರಿ ಈ ನಾಲ್ಕು ಹೇಳಿಕೆಗಳಲ್ಲಿ ಅಂತ. ಸೊ ಮೊದಲನೇ ಹೇಳಿಕೆ ನೋಡಿ ಇಲ್ಲಿ, A child fails because the government is not giving enough technological resources in schools ಅಂತ. ಅಂದರೆ ಸರ್ಕಾರ ಸಾಕಷ್ಟು ತಾಂತ್ರಿಕ ಸಂಪನ್ಮೂಲಗಳನ್ನ ನೀಡದೇ ಇರೋದ್ರಿಂದ ಮಗು ವಿಫಲ ಆಗ್ತಾ ಇದೆ ಅನ್ನೋದು. ಎರಡನೇ option, a child's failure is primarily due to lack of parents education and economic status ಅಂತ. ಸೊ ಪೋಷಕರ ಒಂದು ಶಿಕ್ಷಣ ಮತ್ತು ಆರ್ಥಿಕ ಸ್ಥಿತಿ ಮುಖ್ಯ ಕಾರಣ ಆಗ್ತಾ ಇದೆ ಇಲ್ಲಿ ಅನ್ನೋದು. ಅಂದರೆ ಒಂದು ಮಗುವಿನ ಒಂದು ಫೇಲ್ಯೂರ್, ವಿಫಲತೆಯನ್ನು ಕಾಣೋದಕ್ಕೆ ಇದು ಒಂದು ರೀಸನ್ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಸಿ ಅಂತ ನೋಡಿ ಇಲ್ಲಿ third one, a child's failure can be attributed directly to the genetic material he or she has acquired from his or her parents ಅಂತ ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಅಂದರೆ ಪೋಷಕರಿಂದ ಪಡೆದಂತಹ ಒಂದು ಜೀನ್ಸ್ ಅಥವಾ ಅನುವಂಶೀಯತೆ ಕಾರಣವಾಗಿ ಮಗು ಎಲ್ಲೋ ಒಂದು ಕಡೆ ವಿಫಲವಾಗ್ತಾ ಇದೆ ಅನ್ನೋದು. ಆ್ಯಂಡ್ ನಾಲ್ಕನೇದು, child failure is a reflection on the system and its inability to respond to the child ಅಂತಂದರೆ ಮಗುವಿನ ಒಂದು ವಿಫಲತೆ ವ್ಯವಸ್ಥೆಯ ದೌರ್ಬಲ್ಯವನ್ನು ಪ್ರತಿಬಿಂಬಿಸ್ತಾ ಇದೆ ಅನ್ನೋದು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿ ನಾವು ಕನ್ಸಿಡರೇಷನ್ ಮಾಡ್ತಾ ಹೋಗ್ಬೋದು.
ಸೊ ಇಲ್ಲಿ ಮಗುವಿನ ಒಂದು ವಿಫಲತೆ ಏನಿದೆ, ಮಗುವಿನ ಒಂದು ಫೇಲ್ಯೂರ್ ಅನ್ನೋದೇನಿದೆ, ವೈಯಕ್ತಿಕ ಕಾರಣಕ್ಕಿಂತನೂ ಕೂಡ ಒಂದು ಎಜುಕೇಷನ್ ಸಿಸ್ಟಮ್ ಆಗಿರ್ಬೋದು, ಸಿಲೆಬಸ್ ಆಗಿರ್ಬೋದು, ಟೀಚಿಂಗ್ ಮೆಥಡ್ ಆಗಿರ್ಬೋದು, ಇವ್ಯಾಲ್ಯುಯೇಷನ್, ಇದು ಯಾವುದು ಸರಿ ಇಲ್ಲ ಅಂತ ಅಂದಾಗಲೂ ಕೂಡ ಮಗುವಿನ ವಿಫಲತೆ ಕಾರಣ ಆಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಡಿ ಅಂತ ಆನ್ಸರ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, teaching performed by a group of teachers is dash ಅಂತ ಕೇಳಿದರೆ, ಶಿಕ್ಷಕರ ಗುಂಪು ಸೇರಿ ಬೋಧನೆ ಮಾಡೋದನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ 1 ಟೀಮ್ ಟೀಚಿಂಗ್ ತಂಡ ಬೋಧನೆ, ಆಪ್ಷನ್ 2 ಟೀಚರ್ ಟೀಚಿಂಗ್ ಶಿಕ್ಷಕ ಬೋಧನೆ, ಆಪ್ಷನ್ 3 ರಿಟನ್ ಟೀಚಿಂಗ್ ಅಂದರೆ ಲಿಖಿತ ಬೋಧನೆ, ಆಪ್ಷನ್ 4 ಓರಲ್ ಟೀಚಿಂಗ್ ಅಂದರೆ ಮೌಖಿಕ ಬೋಧನೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಟೀಮ್ ಟೀಚಿಂಗ್ ಅಥವಾ ತಂಡ ಬೋಧನೆ ಅಂತ. ಸೊ ಹೆಚ್ಚು ಶಿಕ್ಷಕರು ಸೇರಿ ಒಂದೇ ತರಗತಿಗೆ ಬೋಧನೆ ಮಾಡಿದಾಗ ಅದನ್ನು ನಾವೇನಂತ ಹೇಳಿ ಕರಿತೀವಿ, ಟೀಮ್ ಟೀಚಿಂಗ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, team teaching was used for the first time in dash ಅಂತ ಕೇಳಿದ್ದಾರೆ. ಅಂದರೆ ತಂಡ ಬೋಧನೆ ಮೊದಲ ಬಾರಿಗೆ ಬಳಸಲಾದಂತಹ ಒಂದು ದೇಶ ಯಾವುದು, ಅಂದರೆ ಟೀಮ್ ಟೀಚಿಂಗನ್ನು ಮೊದಲ ಬಾರಿಗೆ ಫಸ್ಟ್ ಟೈಮ್ ಯಾವ ದೇಶದಲ್ಲಿ ಅದನ್ನು ಬಳಸಿದ್ರು ಅನ್ನೋದು. ಸೊ ಆಪ್ಷನ್ ನೋಡಿ, ಇಂಡಿಯಾ, ರಷ್ಯಾ, ಅಮೇರಿಕಾ, ಬ್ರಿಟನ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು ಅಮೇರಿಕಾ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಟೀಮ್ ಟೀಚಿಂಗ್ ವಿಧಾನವನ್ನು ಮೊದಲ ಬಾರಿಗೆ ಅಮೇರಿಕಾದಲ್ಲಿ ಅವರು ಪ್ರಯೋಗ ಮಾಡ್ತಾರೆ. So option C. ಮುಂದಿನ ಒಂದು ಪ್ರಶ್ನೆ, who developed a teaching model in which teacher was replaced by computer? ಅಂದರೆ ಶಿಕ್ಷಕರ ಸ್ಥಾನವನ್ನು ಕಂಪ್ಯೂಟರ್ನಿಂದ ಬದಲಿಸಿದ ಬೋಧನಾ ಮಾದರಿಯನ್ನು ರೂಪಿಸಿದವರು ಯಾರು ಅಂತ. ಶಿಕ್ಷಕರನ್ನ ಕಂಪ್ಯೂಟರ್ನಿಂದ ಬದಲಿಸಿದ ಬೋಧನಾ ಮಾದರಿಯನ್ನು ಯಾರು ಡೆವಲಪ್ ಮಾಡಿದ್ರು ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, Ausubel, option B Daniel Davis, option C Queens, option D John Rods ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ಡೇನಿಯಲ್ ಡೇವಿಸ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the computer based teaching model has been developed by dash ಅಂತ ಕೇಳಿದ್ದಾರೆ. ಅಂದರೆ ಕಂಪ್ಯೂಟರ್ ಆಧಾರಿತ ಬೋಧನಾ ವಿಧಾನವನ್ನು ಯಾರು ಅಭಿವೃದ್ಧಿಪಡಿಸಿದ್ರು ಅನ್ನೋದು. ಸೊ ಆಪ್ಷನ್ ನೋಡಿ ಇಲ್ಲಿ, Gilbert, option B Stoller and Davis, option C Robert Gagne, option D Mechner ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ. ಸೊ 1965ನಲ್ಲಿ ಆಪ್ಷನ್ ಬಿ ಸ್ಟೋಲ್ರೌ ಆ್ಯಂಡ್ ಡೇವಿಸ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, programmed learning was propounded by dash ಅಂತ. ಅಂದರೆ ಪ್ರೋಗ್ರಾಮ್ಡ್ ಲರ್ನಿಂಗ್ ಅಂದರೆ ಕ್ರಮಬದ್ಧ ಕಲಿಕೆ ಅಂತ. ಸೊ ಕ್ರಮಬದ್ಧ ಕಲಿಕೆಯನ್ನು ಯಾರು ಪ್ರತಿಪಾದಿಸಿದ್ರು ಅನ್ನೋದು. ಆಪ್ಷನ್ ನೋಡಿ ಇಲ್ಲಿ, Sidney Pressey option A, option B Norman A Crowder, option C Skinner, option D E L Thorndike ಅನ್ನೋದು. So the correct answer option C Skinner ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ಸೊ BF Skinner ಅವರೇನಿದ್ದಾರೆ, ಪ್ರೋಗ್ರಾಮ್ಡ್ ಏನು ಲರ್ನಿಂಗ್ ಅಂದರೆ ಕ್ರಮಬದ್ಧ ಕಲಿಕೆ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಅವರು ನಮಗೆ ಪರಿಚಯ ಮಾಡಿಕೊಡುವಂಥದ್ದು. ಸೊ ಆಪ್ಷನ್ ಸಿ ಸ್ಕಿನ್ನರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇನ್ಸ್ಟ್ರಕ್ಷನ್ಸ್ ಇನ್ಕ್ಲೂಡ್ ಡ್ಯಾಶ್ ಅಂತ ಕೇಳಿದ್ದಾರೆ. ಇನ್ಸ್ಟ್ರಕ್ಷನ್ಸ್ ಇನ್ಕ್ಲೂಡ್ಸ್ ಡ್ಯಾಶ್ ಅಂತಂದರೆ ನಿರ್ದೇಶನವನ್ನು ಒಳಗೊಂಡಿರುವುದು ಯಾವುದು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಟೀಚಿಂಗ್ ಬೋಧನೆ, ಆಪ್ಷನ್ ಬಿ ಪ್ರೊವೈಡಿಂಗ್ ಇನ್ಫಾರ್ಮೇಷನ್ಸ್ ಮಾಹಿತಿ ನೀಡುವುದು, ಆಪ್ಷನ್ ಸಿ ಮೇಕ್ ಲರ್ನ್ ಕಲಿಯುವಂತೆ ಮಾಡುವುದು, option D none of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಸಿ ಮೇಕ್ ಲರ್ನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇನ್ಸ್ಟ್ರಕ್ಷನ್ಸ್ ಅಂತ ಅಂದರೆ ಮಗುವಿಗೆ ಕಲಿಯುವ ಪ್ರಕ್ರಿಯೆ ಸುಲಭವಾಗುವ ಹಾಗೆ ಮಾರ್ಗದರ್ಶನವನ್ನು ನೀಡೋದು ಅನ್ನೋದಾಗತ್ತೆ. ಸೊ ಹಾಗಾಗಿ ಇನ್ಸ್ಟ್ರಕ್ಷನ್ಸ್ ಇನ್ಕ್ಲೂಡ್ಸ್ ಮೇಕ್ ಲರ್ನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.